ಬ್ಯಾಕ್. ಮೂಡಾ ಬಳಿಕ ಸಿಎಂ ಸಿದ್ದರಾಮಯ್ಯಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಸಿದ್ದರಾಮಯ್ಯಗೆ ಮತ್ತೆ prosecution ಭಯ. ಸಿಎಂ ವಿರುದ್ಧ ಐನೂರು ಕೋಟಿ ಕಿಕ್ ಬ್ಯಾಕ್ ಬಾಂಬ್. ಸಿಎಂ ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದ ಆರೋಪ ಈಗ ಮುಖ್ಯಮಂತ್ರಿಗಳ ಮೇಲೆ ಕೇಳಿ ಬಂದಿದೆ. ಗಣಿ ಗುತ್ತಿಗೆ ನವೀಕರಣದಲ್ಲಿ ಕಿಕ್ ಬ್ಯಾಕ್ ಆರೋಪವನ್ನ ಸಿದ್ದರಾಮಯ್ಯ ಎದುರಿಸ್ತಾ ಇದ್ದಾರೆ. prosecution ಗೆ ಅನುಮತಿ ಕೋರಿ ಅರ್ಜಿ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈಗ ಮತ್ತೊಂದು prosecution ಭಯ ಎದುರಾಗಿದೆ. ಸಿಎಂ ವಿರುದ್ಧ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಆರೋಪವನ್ನ ಮಾಡಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ. prosecution ಗೆ ಅನುಮತಿ ಕೋರಿ ಅರ್ಜಿಯನ್ನ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತ ಸಲ್ಲಿಸಿದ್ದಾರೆ. ಗಣಿ ಗುತ್ತಿಗೆ ನವೀಕರಣದಲ್ಲಿ ಸಿದ್ದರಾಮಯ್ಯ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನುವ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಎಷ್ಟು ಹಣದ ಕಿಕ್ ಬ್ಯಾಕ್ ಇದು? ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಅನ್ನ ಸಿದ್ದರಾಮಯ್ಯ ಪಡೆದಿದ್ದಾರೆ ಅನ್ನೋದು ಗಂಭೀರ ಆರೋಪ. ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಅವರ ಗಂಭೀರ ಆರೋಪ. ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಗುತ್ತಿಗೆ ನವೀಕರಣ ನವೀಕರಣ ಮಾಡಿದ್ದ ಸಿದ್ದರಾಮಯ್ಯ ಇದಕ್ಕಾಗಿ ಕಿಕ್ ಬ್ಯಾಕ್ ಪಡೆದಿದ್ರು ಅನ್ನೋದು. ಹರಾಜು ಹಾಕುವ ಬದಲಿಗೆ ನವೀಕರಣ ನವೀಕರಣಕ್ಕೆ ಕಿಕ್ ಬ್ಯಾಕ್ ಅನ್ನ ಪಡೆದಂತ ಆರೋಪ ಈಗ ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಸಿದ್ದರಾಮಯ್ಯ ಅವರ ಮೇಲೆ ಮಾಡಿದ್ದಾರೆ. ಐನೂರು ಕೋಟಿ ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದ ಆರೋಪ ಮಾಡಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ. prosecution ಗೆ ಅನುಮತಿ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಸುಮಾರು ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನೋದು ಗಂಭೀರವಾದ ಆರೋಪ. ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಗುತ್ತಿಗೆ ನವೀಕರಣ ಇದನ್ನ ಮಾಡಿದ್ದ ಸಿದ್ದರಾಮಯ್ಯನವರು ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನೋದು ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಅವರ ಗಂಭೀರ ಆರೋಪ ಆಗಿದೆ. ಮೂಡಾ ಬಳಿಕ ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತೊಂದು prosecution ಭಯ ಈಗ ಎದುರಾಗಿದೆ. ಇದು ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಗುತ್ತಿಗೆ ನವೀಕರಣದಲ್ಲಿ ಸಿದ್ದರಾಮಯ್ಯ ಹರಾಜು ಹಾಕುವ ಬದಲಿಗೆ ನವೀಕರಣಕ್ಕೆ ಕಿಕ್ ಬ್ಯಾಕ್ ಅನ್ನ ಸಿದ್ದರಾಮಯ್ಯ ಪಡೆದಿದ್ದಾರೆ ಅನ್ನೋದು ಆರೋಪ. ಈ ಹಿನ್ನೆಲೆಯಲ್ಲಿ ಇದನ್ನ prosecution ಗೆ ಕೊಡಬೇಕು ಅಂತೇಳಿ ಅರ್ಜಿಯನ್ನ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಸಲ್ಲಿಕೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಸುಮಾರು ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನೋದು. ಆಗ ಮುಖ್ಯಮಂತ್ರಿ ಆಗಿದ್ದು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಆಗ ಮುಖ್ಯಮಂತ್ರಿ ಆಗಿದ್ದಾಗ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ರು ಅನ್ನೋದು ಅವರ ಮೇಲೆ ಮಾಡಿರುವಂತ ಆರೋಪ. ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಮಾಡಿರುವಂತ ಆರೋಪ. ಗಣ ಗಣಿ ಗುತ್ತಿಗೆ ನವೀಕರಣದಲ್ಲಿ ಸಿದ್ದರಾಮಯ್ಯನವರು ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನುವ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಆ ಮೂಲಕ ಒಂದ್ ವೇಳೆ prosecution ಗೆ ಏನಾದ್ರೂ ಅನುಮತಿ ಕೊಟ್ರೆ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತಿಗೆ ಅರ್ಜಿಯನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತೊಂದು ಸಂಕಷ್ಟ ಎದುರಾಗುತ್ತೆ. ಆಲ್ರೆಡಿ ಮೂಡಾದಲ್ಲೇ ಸಿಎಂ ಸಿದ್ದರಾಮಯ್ಯನವರು ಬಹಳ ಡಿಸ್ಟರ್ಬ್ ಆಗಿದ್ರು. ಈಗ ಇಂಥದ್ದೊಂದು ವಿಚಾರ, ಕಿಕ್ ಬ್ಯಾಕ್ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಸಿದ್ದರಾಮಯ್ಯನವರಿಗೆ ಏನಾದ್ರೂ ಇದು prosecution ಗೆ ಏನಾದ್ರೂ ರಾಜ್ಯಪಾಲರಿಗೆ ಕೊಟ್ಟರು ಅಂತ ಹೇಳಿ ಆದ್ರೆ ಇದು ಮುಂದಿನ ಹಂತದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಯಾವ ಕಠಿಣ ಸ್ಥಿತಿಗೆ ತಂದು ನಿಲ್ಲಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು ಆಗಿರೋದು ಎರಡ್ ಸಾವಿರದ ಹದಿನೈದರಲ್ಲಿ ಮುಖ್ಯಮಂತ್ರಿ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಂತ ಸಿದ್ದರಾಮಯ್ಯನವರು ಗಣಿ ಇಲಾಖೆಯಲ್ಲಿ ನೋಡಿ, ಗಣಿ ಗುತ್ತಿಗೆಯಲ್ಲಿ ನವೀಕರಣ ಮಾಡಿದ್ದಾರೆ, ಅದಕ್ಕಾಗಿ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಅನ್ನ ಸಿದ್ದರಾಮಯ್ಯನವರಿಗೆ ಸಂದಾಯ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ಆರೋಪವನ್ನ ಮಾಡಿರೋದು ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ. ಸದ್ಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ, prosecution ಗೆ ಅನುಮತಿ ಕೊಡಿ ಅಂತ ಹೇಳಿ ರಾಜ್ಯಪಾಲರಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಸಾಮಾಜಿಕ ಕಾರ್ಯಕರ್ತ. ಸದ್ಯಕ್ಕಿದು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ನೇರ ಸಂಪರ್ಕದಲ್ಲೇ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಒಂದಾದ ಮೇಲೆ ಒಂದು ಸಂಕಷ್ಟ, ಸವಾಲುಗಳು ಸಿದ್ದರಾಮಯ್ಯನವರಿಗೆ ಎದುರಾಗ್ತಾನೆ ಇದೆ. ಈಗ ಗಣಿ ಇಲಾಖೆಯಲ್ಲಿ ಅವರಿಗೆ ಕಿಕ್ ಬ್ಯಾಕ್ ಸಿಕ್ಕಿದೆ ಅನ್ನುವ ಆರೋಪ. ಸದ್ಯಕ್ಕೆ ಇದು prosecution ಅರ್ಜಿ ಸಲ್ಲಿಸಿದ್ದಾರೆ, ಮುಂದೆ ಏನಾಗಬಹುದು? ಸಿದ್ದರಾಮಯ್ಯನವರಿಗೆ ಇದು ಮತ್ತೆ ಕಠಿಣ ಪರಿಸ್ಥಿತಿಯನ್ನ ತರುತ್ತಾ ಹೇಗೆ, ಏನು ಎತ್ತ? ಬಸವರಾಜ್.
ಖಂಡಿತ ರಂಜಿತ್, ಯಾಕಂದ್ರೆ ಈಗಷ್ಟೇ ಮೂಡಾ ಪ್ರಕರಣದಿಂದ ಒಂದಷ್ಟು ರಿಲೀಫ್ ಅನ್ನ ಸಿದ್ದರಾಮಯ್ಯರು ತೆಗೆದುಕೊಂಡಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಈಗ ರಾಮಮೂರ್ತಿ ಗೌಡ ಅನ್ನುವಂಥವ್ರು ರಾಜ್ಯಪಾಲರ ಬಳಿ prosecution ಗೆ ಅವಕಾಶವನ್ನು ಕೇಳಿ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ದೂರ ಏನಿದೆಲ್ಲ ಎರಡ್ ಸಾವಿರದ ಹದಿನೈದರ ಸರ್ಕಾರ ಇತ್ತಲ್ಲ, ಆ ಹದಿಮೂರರಿಂದ ಹದಿನೆಂಟರವರೆಗೆ ಇರ್ತಕ್ಕಂಥ ಸರ್ಕಾರ ಸರ್ಕಾರದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಂತ ಗಣಿ ಕಂಪನಿಗಳ ಗುತ್ತಿಗೆಯನ್ನ ರಿನ್ಯೂವಲ್ ಮಾಡಿರ್ತಕ್ಕಂಥದ್ದು. ಆದ್ರೆ ನಿಯಮದ ಪ್ರಕಾರ ಈ ಗುತ್ತಿಗೆಯನ್ನ ರಿನ್ಯೂವಲ್ ಮಾಡಕ್ ಬರಲ್ಲ, ಹೊಸದಾಗಿ ಹರಾಜು ಹಾಕಬೇಕಾಗಿತ್ತು. ಇದರಿಂದ ರಾಜ್ಯ ಬೊಕ್ಕ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಸಾವಿರಾರು ಕೋಟಿ ಲಾಸ್ ಆಗಿದೆ. ಇದರಿಂದ ಸಿದ್ದರಾಮಯ್ಯ ಅವರಿಗೆ ಐನೂರು ಕೋಟಿಯಷ್ಟು ಕಿಕ್ ಬ್ಯಾಕ್ ಬಂದಿದೆ ಅನ್ನುವಂತ ಆರೋಪವನ್ನ ಮಾಡಿ ಈಗ ದೂರನ್ನ ಕೊಟ್ಟಿದ್ದಾರೆ. ಮತ್ತು ಈ ದೂರುದಾರರ ಬಳಿ ದೂರುದಾರರನ್ನ ಕರೆಸ್ಕೊಂಡು ರಾಜ್ಯಪಾಲರು ಮಾಹಿತಿಯನ್ನ ಸಂಗ್ರಹ ಮಾಡಿರ್ತಕ್ಕಂಥದ್ದು. ಆ ಮಾಹಿತಿ ಸಂಗ್ರಹ ಮಾಡಿಕೊಂಡು ಈಗ ಕಾನೂನು ಸಲಹೆಯನ್ನ ಪಡೆಯೋಕೆ ರಾಜ್ಯಪಾಲರು ಮುಂದಾಗಿದ್ದಾರೆ. ಈಗಾಗಲೇ ಕಾನೂನು ಸಲಹೆಗಾರರು ಯಾರು ಇದ್ದಾರೆ, ಸಾಲಿಸಿಟರ್ ಜನರಲ್ ಇರ್ಬೋದು ಮತ್ತು ಕಾನೂನು ಪಂಡಿತರ ಜೊತೆ ರಾಜ್ಯಪಾಲರು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಈ ಕೇಸ್ ಎರಡ್ ಸಾವಿರದ ಹದಿನೈದರಲ್ಲೇ ನಡೆದಿರ್ತಕ್ಕಂಥದ್ದು. ಆಗ ಈ ತರದ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಏನಾದ್ರೂ ಆ ಕೇಸ್ಗಳು ಬುಕ್ ಆಗಿತ್ತಾ ಅಥವಾ ಕೇಸ್ಗಳು ಯಾವ ರೀತಿಯಾಗಿ ಆ ವಿಚಾರಣೆಗಳಾಗಿತ್ತು ಅನ್ನುವಂತ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡಿ ಇದನ್ನ ಆ prosecution ಗೆ ಕೊಡ್ಲೇಬೇಕು, ಕೊಡಬಹುದು ಅನ್ನುವಂಥದ್ದು ಏನಾದ್ರೂ ಕಾನೂನು ಪಂಡಿತರು ಮತ್ತು ಸಾಲಿಸಿಟರ್ ಜನರಲ್ ಏನಿದ್ದಾರೆ ಅವರು ಏನಾದ್ರು ರಾಜ್ಯಪಾಲರಿಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇ ಆದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಸಂಕಷ್ಟ ದಿನಗಳು ಕಟ್ಟಿಟ್ಟ ಬಿಟ್ಟು. ಯಾಕಂದ್ರೆ ಈ ಕೇಸ್ ಕೂಡ ಆರಂಭ ಆಗುತ್ತೆ. ಈ prosecution ನಡೆಯೋಕೆ ಏನಾದ್ರು ಆರಂಭ ಆದ್ರೆ ಆ ಅನುಮತಿ ಏನಾದ್ರು ಸಿಕ್ಬಿಟ್ರೆ ಸಿಎಂ ಸಿದ್ದರಾಮಯ್ಯ ಅವರು ಹುದ್ದೆಯಿಂದ ಇಳಿಬೇಕಾದಂತ ಸಿಎಂ ಹುದ್ದೆಯಿಂದ ಇಳಿಬೇಕಾದಂತ ಅನಿವಾರ್ಯತೆ ಕೂಡ ಎದುರಾಗಬಹುದು. ಹಾಗಾಗಿ ಈ ಒಂದು ಕೇಸ್ ಏನಿದೆ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ರಾಜ್ಯಪಾಲರು ಕಾನೂನು ಪಂಡಿತರ ಬಳಿಯಿಂದ ಯಾವ
ಬ್ಯಾಕ್ ಮೂಡ ಬಳಿಕ ಸಿಎಂ ಸಿದ್ದರಾಮಯ್ಯಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಸಿದ್ದರಾಮಯ್ಯಗೆ ಮತ್ತೆ prosecution ಭಯ. ಸಿಎಂ ವಿರುದ್ಧ ಐನೂರು ಕೋಟಿ ಕಿಕ್ ಬ್ಯಾಕ್ ಬಾಂಬ್. ಸಿಎಂ ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದ ಆರೋಪ ಈಗ ಮುಖ್ಯಮಂತ್ರಿಗಳ ಮೇಲೆ ಕೇಳಿ ಬಂದಿದೆ.
ಗಣಿ ಗುತ್ತಿಗೆ ನವೀಕರಣದಲ್ಲಿ ಕಿಕ್ ಬ್ಯಾಕ್ ಆರೋಪವನ್ನ ಸಿದ್ದರಾಮಯ್ಯ ಎದುರಿಸ್ತಾ ಇದ್ದಾರೆ. prosecution ಗೆ ಅನುಮತಿ ಕೋರಿ ಅರ್ಜಿ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈಗ ಮತ್ತೊಂದು prosecution ಭಯ ಎದುರಾಗಿದೆ. ಸಿಎಂ ವಿರುದ್ಧ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಆರೋಪವನ್ನ ಮಾಡಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ. prosecution ಗೆ ಅನುಮತಿ ಕೋರಿ ಅರ್ಜಿಯನ್ನ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತ ಸಲ್ಲಿಸಿದ್ದಾರೆ. ಗಣಿ ಗುತ್ತಿಗೆ ನವೀಕರಣದಲ್ಲಿ ಸಿದ್ದರಾಮಯ್ಯ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನುವ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಎಷ್ಟು ಹಣದ ಕಿಕ್ ಬ್ಯಾಕ್ ಇದು? ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಅನ್ನ ಸಿದ್ದರಾಮಯ್ಯ ಪಡೆದಿದ್ದಾರೆ ಅನ್ನೋದು ಗಂಭೀರ ಆರೋಪ. ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಅವರ ಗಂಭೀರ ಆರೋಪ. ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಗುತ್ತಿಗೆ ನವೀಕರಣ ನವೀಕರಣ ಮಾಡಿದ್ದ ಸಿದ್ದರಾಮಯ್ಯ ಇದಕ್ಕಾಗಿ ಕಿಕ್ ಬ್ಯಾಕ್ ಪಡೆದಿದ್ರು ಅನ್ನೋದು. ಹರಾಜು ಹಾಕುವ ಬದಲಿಗೆ ನವೀಕರಣ ನವೀಕರಣಕ್ಕೆ ಕಿಕ್ ಬ್ಯಾಕ್ ಅನ್ನ ಪಡೆದಂತ ಆರೋಪ ಈಗ ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಸಿದ್ದರಾಮಯ್ಯ ಅವರ ಮೇಲೆ ಮಾಡಿದ್ದಾರೆ. ಐನೂರು ಕೋಟಿ ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದ ಆರೋಪ ಮಾಡಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ. prosecution ಗೆ ಅನುಮತಿ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಸುಮಾರು ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನೋದು ಗಂಭೀರವಾದ ಆರೋಪ. ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಗುತ್ತಿಗೆ ನವೀಕರಣ ಇದನ್ನ ಮಾಡಿದ್ದ ಸಿದ್ದರಾಮಯ್ಯನವರು ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನೋದು ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಅವರ ಗಂಭೀರ ಆರೋಪ ಆಗಿದೆ. ಮೂಡಾ ಬಳಿಕ ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತೊಂದು prosecution ಭಯ ಈಗ ಎದುರಾಗಿದೆ. ಇದು ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಗುತ್ತಿಗೆ ನವೀಕರಣದಲ್ಲಿ ಸಿದ್ದರಾಮಯ್ಯ ಹರಾಜು ಹಾಕುವ ಬದಲಿಗೆ ನವೀಕರಣಕ್ಕೆ ಕಿಕ್ ಬ್ಯಾಕ್ ಅನ್ನ ಸಿದ್ದರಾಮಯ್ಯ ಪಡೆದಿದ್ದಾರೆ ಅನ್ನೋದು ಆರೋಪ. ಈ ಹಿನ್ನೆಲೆಯಲ್ಲಿ ಇದನ್ನ prosecution ಗೆ ಕೊಡಬೇಕು ಅಂತೇಳಿ ಅರ್ಜಿಯನ್ನ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಸಲ್ಲಿಕೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಸುಮಾರು ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನೋದು. ಆಗ ಮುಖ್ಯಮಂತ್ರಿ ಆಗಿದ್ದು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಆಗ ಮುಖ್ಯಮಂತ್ರಿ ಆಗಿದ್ದಾಗ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ರು ಅನ್ನೋದು ಅವರ ಮೇಲೆ ಮಾಡಿರುವಂತ ಆರೋಪ. ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಮಾಡಿರುವಂತ ಆರೋಪ. ಗಣ ಗಣಿ ಗುತ್ತಿಗೆ ನವೀಕರಣದಲ್ಲಿ ಸಿದ್ದರಾಮಯ್ಯನವರು ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನುವ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಆ ಮೂಲಕ ಒಂದ್ ವೇಳೆ prosecution ಗೆ ಏನಾದ್ರೂ ಅನುಮತಿ ಕೊಟ್ರೆ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತಿಗೆ ಅರ್ಜಿಯನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತೊಂದು ಸಂಕಷ್ಟ ಎದುರಾಗುತ್ತೆ. ಆಲ್ರೆಡಿ ಮೂಡಾದಲ್ಲೇ ಸಿಎಂ ಸಿದ್ದರಾಮಯ್ಯನವರು ಬಹಳ ಡಿಸ್ಟರ್ಬ್ ಆಗಿದ್ರು. ಈಗ ಇಂಥದ್ದೊಂದು ವಿಚಾರ, ಕಿಕ್ ಬ್ಯಾಕ್ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಸಿದ್ದರಾಮಯ್ಯನವರಿಗೆ ಏನಾದ್ರೂ ಇದು prosecution ಗೆ ಏನಾದ್ರೂ ರಾಜ್ಯಪಾಲರಿಗೆ ಕೊಟ್ಟರು ಅಂತ ಹೇಳಿ ಆದ್ರೆ ಇದು ಮುಂದಿನ ಹಂತದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಯಾವ ಕಠಿಣ ಸ್ಥಿತಿಗೆ ತಂದು ನಿಲ್ಲಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು ಆಗಿರೋದು ಎರಡ್ ಸಾವಿರದ ಹದಿನೈದರಲ್ಲಿ ಮುಖ್ಯಮಂತ್ರಿ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಂತ ಸಿದ್ದರಾಮಯ್ಯನವರು ಗಣಿ ಇಲಾಖೆಯಲ್ಲಿ ನೋಡಿ, ಗಣಿ ಗುತ್ತಿಗೆಯಲ್ಲಿ ನವೀಕರಣ ಮಾಡಿದ್ದಾರೆ, ಅದಕ್ಕಾಗಿ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಅನ್ನ ಸಿದ್ದರಾಮಯ್ಯನವರಿಗೆ ಸಂದಾಯ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ಆರೋಪವನ್ನ ಮಾಡಿರೋದು ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ. ಸದ್ಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ, prosecution ಗೆ ಅನುಮತಿ ಕೊಡಿ ಅಂತ ಹೇಳಿ ರಾಜ್ಯಪಾಲರಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಸಾಮಾಜಿಕ ಕಾರ್ಯಕರ್ತ. ಸದ್ಯಕ್ಕಿದು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ನೇರ ಸಂಪರ್ಕದಲ್ಲೇ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಒಂದಾದ ಮೇಲೆ ಒಂದು ಸಂಕಷ್ಟ, ಸವಾಲುಗಳು ಸಿದ್ದರಾಮಯ್ಯನವರಿಗೆ ಎದುರಾಗ್ತಾನೆ ಇದೆ. ಈಗ ಗಣಿ ಇಲಾಖೆಯಲ್ಲಿ ಅವರಿಗೆ ಕಿಕ್ ಬ್ಯಾಕ್ ಸಿಕ್ಕಿದೆ ಅನ್ನುವ ಆರೋಪ. ಸದ್ಯಕ್ಕೆ ಇದು prosecution ಅರ್ಜಿ ಸಲ್ಲಿಸಿದ್ದಾರೆ, ಮುಂದೆ ಏನಾಗಬಹುದು ಸಿದ್ದರಾಮಯ್ಯನವರಿಗೆ? ಇದು ಮತ್ತೆ ಕಠಿಣ ಪರಿಸ್ಥಿತಿಯನ್ನ ತರುತ್ತಾ ಹೇಗೆ, ಏನು ಎತ್ತ ಬಸವರಾಜ್?
ಖಂಡಿತ ರಂಜಿತ್, ಯಾಕಂದ್ರೆ ಈಗಷ್ಟೇ ಮುಡಾ ಪ್ರಕರಣದಿಂದ ಒಂದಷ್ಟು ರಿಲೀಫ್ ಅನ್ನ ಸಿದ್ದರಾಮಯ್ಯರು ಪಡೆದುಕೊಂಡಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಈಗ ರಾಮಮೂರ್ತಿ ಗೌಡ ಅನ್ನುವಂಥವ್ರು ರಾಜ್ಯಪಾಲರ ಬಳಿ prosecution ಗೆ ಅವಕಾಶವನ್ನು ಕೇಳಿ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ದೂರ ಏನಿದೆಲ್ಲ ಎರಡ್ ಸಾವಿರದ ಹದಿನೈದರ ಸರ್ಕಾರ ಇತ್ತಲ್ಲ, ಆ ಹದಿಮೂರರಿಂದ ಹದಿನೆಂಟರವರೆಗೆ ಇರ್ತಕ್ಕಂಥ ಸರ್ಕಾರ ಸರ್ಕಾರದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಂತ ಗಣಿ ಕಂಪನಿಗಳ ಗುತ್ತಿಗೆಯನ್ನ ರಿನ್ಯೂವಲ್ ಮಾಡಿರ್ತಕ್ಕಂಥದ್ದು. ಆದ್ರೆ ನಿಯಮದ ಪ್ರಕಾರ ಈ ಗುತ್ತಿಗೆಯನ್ನ ರಿನ್ಯೂವಲ್ ಮಾಡಕ್ ಬರಲ್ಲ, ಹೊಸದಾಗಿ ಹರಾಜು ಹಾಕಬೇಕಾಗಿತ್ತು. ಇದರಿಂದ ರಾಜ್ಯ ಬೊಕ್ಕ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಸಾವಿರಾರು ಕೋಟಿ ಲಾಸ್ ಆಗಿದೆ. ಇದರಿಂದ ಸಿದ್ದರಾಮಯ್ಯ ಅವರಿಗೆ ಐನೂರು ಕೋಟಿಯಷ್ಟು ಕಿಕ್ ಬ್ಯಾಕ್ ಬಂದಿದೆ ಅನ್ನುವಂತ ಆರೋಪವನ್ನ ಮಾಡಿ ಈಗ ದೂರನ್ನ ಕೊಟ್ಟಿದ್ದಾರೆ. ಮತ್ತು ಈ ದೂರುದಾರರ ಬಳಿ ದೂರುದಾರರನ್ನ ಕರೆಸ್ಕೊಂಡು ರಾಜ್ಯಪಾಲರು ಮಾಹಿತಿಯನ್ನ ಸಂಗ್ರಹ ಮಾಡಿರ್ತಕ್ಕಂಥದ್ದು. ಆ ಮಾಹಿತಿ ಸಂಗ್ರಹ ಮಾಡಿಕೊಂಡು ಈಗ ಕಾನೂನು ಸಲಹೆಯನ್ನ ಪಡೆಯೋಕೆ ರಾಜ್ಯಪಾಲರು ಮುಂದಾಗಿದ್ದಾರೆ. ಈಗಾಗಲೇ ಕಾನೂನು ಸಲಹೆಗಾರರು ಯಾರ್ಯಾರಿದ್ದಾರೆ, ಸಾಲಿಸಿಟರ್ ಜನರಲ್ ಇರ್ಬೋದು ಮತ್ತು ಆ ಕಾನೂನು ಪಂಡಿತರ ಜೊತೆ ರಾಜ್ಯಪಾಲರು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಈ ಕೇಸ್ ಎರಡ್ ಸಾವಿರದ ಹದಿನೈದರಲ್ಲೇ ನಡೆದಿರ್ತಕ್ಕಂಥದ್ದು. ಆಗ ಈ ತರದ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಏನಾದ್ರೂ ಆ ಕೇಸ್ಗಳು ಬುಕ್ ಆಗಿತ್ತ ಅಥವಾ ಕೇಸ್ಗಳು ಯಾವ ರೀತಿಯಾಗಿ ಆ ವಿಚಾರಣೆಗಳಾಗಿತ್ತು ಅನ್ನುವಂತ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡಿ ಇದನ್ನ ಆ prosecution ಗೆ ಕೊಡ್ಲೇಬೇಕು, ಕೊಡಬಹುದು ಅನ್ನುವಂಥದ್ದು ಏನಾದ್ರೂ ಕಾನೂನು ಪಂಡಿತರು ಮತ್ತು ಸಾಲಿಸಿಟರ್ ಜನರಲ್ ಏನಿದ್ದಾರೆ ಅವರು ಏನಾದ್ರು ರಾಜ್ಯಪಾಲರಿಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇ ಆದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಸಂಕಷ್ಟ ದಿನಗಳು ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ಈ ಕೇಸ್ ಕೂಡ ಆರಂಭ ಆಗುತ್ತೆ. ಈ prosecution ನಡೆಯೋಕೆ ಏನಾದ್ರು ಆರಂಭ ಆದ್ರೆ ಆ ಅನುಮತಿ ಏನಾದ್ರು ಸಿಕ್ಬಿಟ್ರೆ ಸಿಎಂ ಸಿದ್ದರಾಮಯ್ಯ ಅವರು ಹುದ್ದೆಯಿಂದ ಇಳಿಬೇಕಾದಂತ, ಸಿಎಂ ಹುದ್ದೆಯಿಂದ ಇಳಿಬೇಕಾದಂತ ಅನಿವಾರ್ಯತೆ ಕೂಡ ಎದುರಾಗಬಹುದು. ಹಾಗಾಗಿ ಈ ಒಂದು ಕೇಸ್.